ಕೇಂದ್ರ ಜವಳಿ ಸಚಿವಾಲಯದ ಸಹಯೋಗದಲ್ಲಿ ಮೈಸೂರಿನ ಜೆಎಸ್ಎಸ್ ಅರ್ಬನ್ ಹಾತ್ನಲ್ಲಿ ಗಾಂಧಿ ಶಿಲ್ಪ ಬಜಾರ್ ಕರಕುಶಲ ಮತ್ತು ಕೈಮಗ್ಗ ಉತ್ಪನ್ನಗಳ ಬೃಹತ್ ಪ್ರದರ್ಶನ ಹಾಗೂ ಮಾರಾಟ ಮೇಳವನ್ನು ಆಯೋಜಿಸಲಾಗಿದೆ. ಕರಕುಶಲಕರ್ಮಿಗಳು ಕೈಯಿಂದ ತಯಾರಿಸಲಾದ ವಿವಿಧ ವಿನ್ಯಾಸದ ಕಲಾಕೃತಿಗಳು, ಬ್ಯಾಗ್ಗಳು, ಉಡುಪುಗಳು ಗ್ರಾಹಕರನ್ನು ಆಕರ್ಷಿಸುತ್ತಿದ್ದು, ಕಡಿಮೆ ಬೆಲೆಗೆ ಅತ್ಯುತ್ತಮ ಗುಣಮಟ್ಟದ ವಸ್ತುಗಳು ದೊರೆಯುತ್ತಿವೆ. ದೇಶದ ಇಪ್ಪತ್ತೆರಡು ರಾಜ್ಯಗಳಿಂದ ನೂರ ಇಪ್ಪತ್ತು ಮಂದಿ ಕುಶಲಕರ್ಮಿಗಳು ಈ ಮಾರಾಟ ಮೇಳದಲ್ಲಿ ಭಾಗವಹಿಸಿದ್ದು, ಮಾರ್ಚ್ ಇಪ್ಪತ್ಮೂರರವರೆಗೂ ಮೇಳ ಆಯೋಜನೆಗೊಂಡಿದೆ.
ಈ ತನಕ ಯಾವುದೇ ರೀತಿಯ ಆಸಕ್ತಿ.
ದೂರದರ್ಶನದೊಂದಿಗೆ ಪ್ರಾಧ್ಯಾಪಕಿ ಡಾಕ್ಟರ್ ಕುಮುದಿನಿ ಅಚ್ಚಿ, ಗುಣಮಟ್ಟದ ಅತ್ಯುತ್ತಮ ವಸ್ತುಗಳನ್ನು ಖರೀದಿಸುತ್ತಿದ್ದೇನೆ, ಪ್ರತಿ ವರ್ಷವೂ ಆಯೋಜಿಸುವ ಪ್ರದರ್ಶನ ಹೆಚ್ಚಿನ ಆಸಕ್ತಿಯನ್ನುಂಟು ಮಾಡಿದೆ ಎಂದರು.
With all that connection, I have never lost my interest to have a visit. And I always felt pricing ಆಗಲಿ, quality ಆಗಲಿ, it is always kept up its uh, you know significance. That is where I am very happy to come here.
ನಾವು ತಗೊಂಡ್ರೆ ಒಳಗಡೆ ತೌಸಂಡ್ ಫೈವ್.
ಗ್ರಾಹಕರಾದ ಪ್ರೀತಿ, ಸೀರೆ ಸೇರಿದಂತೆ ಎಲ್ಲಾ ವಸ್ತುಗಳು ಅತ್ಯಂತ ಕಡಿಮೆ ಬೆಲೆಗೆ ದೊರಕುತ್ತಿದ್ದು, ಪ್ರದರ್ಶನ ಅತ್ಯುತ್ತಮವಾಗಿದೆ ಎಂದು ಅಭಿಪ್ರಾಯಪಟ್ಟರು.
ಒಂದ್ಸರಿ ಬಂದವರು ಈ ಸರಿ ಪರ್ಚೇಸ್ ಆಗ್ಲಿಲ್ಲ, ಇದಾಗ್ಲಿಲ್ಲ ಅಂದ್ರೆ ನೆಕ್ಸ್ಟ್ ಬರಲ್ಲ ಅವರು, ಹಂಗಾಗ್ಬಿಡುತ್ತೆ. ರೇಟ್ಸ್ ಅದೆಲ್ಲ ನಿಮ್ಗೆ ತುಂಬಾ ಚೆನ್ನಾಗಿದೆ.
ಗ್ರಾಹಕ ರವಿ, ವಿವಿಧ ರಾಜ್ಯಗಳಿಗೆ ನಾವೇ ಹೋಗಿ ಖರೀದಿಸಲು ಆಗುವುದಿಲ್ಲ, ಆದರೆ ಇಲ್ಲಿ ಇಪ್ಪತ್ತೆರಡು ರಾಜ್ಯಗಳ ವಸ್ತುಗಳು ಒಂದೇ ಸೂರಿನಡಿಯಲ್ಲಿ ಸಿಗುತ್ತಿರುವುದು ಸಂತಸವಾಗಿದೆ ಎಂದು ಹೇಳಿದರು.
ಹೋಗಿ ಅಲ್ಲಿ ಒಂದಷ್ಟು ನಾವು ಬೇಕು ಅಂತ ಫಿಕ್ಸ್ ಇಟ್ಟು ಇಲ್ಲಿಗೆ ಬಂದಿದ್ದೀವಿ. ಈಗ ನೋಡ್ತಾ ಹೋದಂಗೆ ನಾವೆಲ್ಲ ಕಡೆ ತಗೊಂಡ್ ಕೊನೆಗೆ.
ಸುಮಾರು ಇಪ್ಪತ್ತೆರಡು ರಾಜ್ಯಗಳ
ಜೆಎಸ್ಎಸ್ ಅರ್ಬನ್ ಹಾತ್ ಸಂಯೋಜನಾಧಿಕಾರಿ ರಾಕೇಶ್, ವಿವಿಧ ರಾಜ್ಯಗಳ ಕರಕುಶಲ ವಸ್ತುಗಳು ಕೈಗೆಟುಕುವ ಬೆಲೆಯಲ್ಲಿ ಲಭ್ಯವಿದ್ದು, ಮೈಸೂರಿನ ಜನತೆ ಹಾಗೂ ಪ್ರವಾಸಿಗರು ಹೆಚ್ಚಿನ ಸಂಖ್ಯೆಯಲ್ಲಿ ಭೇಟಿ ನೀಡಿ ಇದರ ಸದುಪಯೋಗ ಪಡೆದುಕೊಳ್ಳಬೇಕು ಎಂದು ಕರೆ ನೀಡಿದರು.
ಈ ಮಧುಬನಿ ಪೇಂಟಿಂಗ್ ಇರ್ಬೋದು ಅಥವಾ ಕೆಲವೊಂದು ಚಿತ್ರಕಲೆಗಳು, ಕರಕುಶಲಕರ್ಮಿಗಳು ಇಲ್ಲೇ ಅದನ್ನ ಡ್ರಾಯಿಂಗ್ ನ ತೋರಿಸೋದ್ರಿಂದ ಯಾರಾದ್ರೂ ಇಂಟ್ರೆಸ್ಟ್ ಇದ್ರೆ ಅವರು ಬಂದು ಇಲ್ಲಿ ತರಬೇತಿಯನ್ನ ಪಡಿಬಹುದು.